ಏನು ಕೊಪ್ಪಳ ಜಿಲ್ಲೆಯಾದ್ಯಂತ ಮುಂಗಾರು ಆರಂಭದಲ್ಲಿ ಹೆಸರು ಬೆಳೆ ಚೆನ್ನಾಗಿ ಬೆಳೆ ಬಂದಿತ್ತು ಒಂದು ಕಡೆ ನಿರಂತರ ಮಳೆಗೆ ಹೆಸರು ಬೆಳೆ ನಾಶವಾದ್ರೆ ಇನ್ನೊಂದು ಕಡೆ ರೋಗ ತಗುಲಿ ಕಟಾವಿಗೆ ಬಂದ ಹೆಸರು ಬೆಳೆ ನಾಶವಾಗಿದೆ ಅಳದುಳಿರುದಿರುವಂತಹ ಆರು ಎಕರೆ ಹೆಸರು ಬೆಳೆ ಕಟಾವು ಮಾಡಿದ್ರೆ ಒಂದು ಚೀಲ ಹೆಸರು ಸಹ ಆಗಲಿಲ್ಲ ಒಂದು ಚೀಲ ಹೆಸರನ್ನ ಗದಗ ಎ ಮಾರುಕಟ್ಟೆಗೆ ಕೊಂಡೊಯ್ದ್ರು ಕೂಡ ಕ್ವಿಂಟಾಲ್ಗೆ ಮೂರು ಸಾವಿರ ರೂಪಾಯಿಗೆ ಮಾರಾಟವಾದ್ರೆ ಹನ್ನೆರಡು ಸಾವಿರ ರೂಪಾಯಿ ಕಟಾವಿನ ಮಿಷನ್ಗೆ ಖರ್ಚಾಗಿದೆ ಹೌದು ಕೂಲಿ ಕಾರ್ಮಿಕರಿಂದ ಕಟಾವು ಮಾಡಿಸಿದ್ರೆ ಒಬ್ಬೊಬ್ಬರಿಗೆ ೂರ ಐವತ್ತು ರೂಪಾಯಿಯಂತೆ ಆರು ಎಕರೆಗೆ ನಲವತ್ತೆರಡು ಸಾವಿರ ರೂಪಾಯಿ ಖರ್ಚಾಗುತ್ತದೆ ಈ ಖರ್ಚಿನಿಂದಾಗಿ ಜಿಲ್ಲಾದ್ಯಂತ ರೈತರು ಜಮೀನಿಗೆ ಕಟಾವು ಮಷಿನ್ ತರುವುದಕ್ಕೆ ಸಾಧ್ಯವಾಗದಷ್ಟು ಹೆಸರು ಬೆಳೆ ಆಗಿರುವುದರಿಂದ ರೈತರ ಎಲ್ಲರ ಖರ್ಚು ಮಾಡಿದ್ದು ಬಾರದಿರುವ ಕಾರಣ ತಮ್ಮ ಕೈಯಾರೆ ಹನ್ನೆರಡು ಎಕರೆ ಆರು ಎಕರೆ ಹೀಗೆ ಹೆಸರು ಬೆಳೆಯನ್ನು ಹರಗಿ ನಾಶಪಡಿಸಿದ ಕುಕನೂರು ತಾಲೂಕಿನ ಎರೆಹಂಚಿನಳ್ಳಿ ಗ್ರಾಮದ ರೈತ ಮಾಂತೇಶ್ ಕೊಳ್ಳೂರ್ ಅವರು ಮತ್ತು ರೈತ ಶಿವರಾಜ್ ಕಮ್ಮತೂರು ಸೂಕ್ತ ಪರಿಹಾರ ಕೊಡಲು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ ಈ ವೇಳೆ ಜಿಲ್ಲೆಯ ರೈತರು ಹಿಂದಿನ ಸಾಲ ತೀರಿಸಿಕೊಳ್ಳಬೇಕೆಂದು ದೊಡ್ಡ ರೈತರಿಂದ ಸಾಲ ಸೂಲ ಮಾಡಿ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬೆಳೆಯನ್ನು ಬೆಳೆದಿದ್ರು ಕೂಡ ಈ ವರ್ಷ ರೈತರು ಬೆಳೆಯನ್ನ ತಮ್ಮ ಕೈಯಾರೆ ಹರಗಿ ನಾಶಪಡಿಸುತ್ತಿದ್ದಾರೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೊಳ್ಳೂರು ಆಗ್ರಹಿಸಿದ್ದಾರೆ ನಿರಂತರ ಮಳೆಯಿಂದ ಈ ನಮ್ಮ ಕೊಪ್ಪ ಜಿಲ್ಲೆಯಲ್ಲಿ ಪೂರ್ಣ ಹೆಸರು ಈ ರೀತಿಯಾಗಿರ್ತಾರೆ ಪೂರ್ಣ ಹಾಳಾಗ್ಯಾವು ಎಕರೆಕ ಹದಿನೈದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿವಿ ಗೊಬ್ಬರ ಬೀಜ ಏನು ಬೀಜ ಏನು ಗೊಬ್ಬರ ಏನು ಎಲ್ಲಾ ಹಾಳಾಗಿ ಸೀದಾ ಈಗ ಈ ವರ್ಷ ನಿರಂತರ ಮಳೆಯಿಂದ ಕಟೋ ಮಾಡಿದ್ರೆ ಆರ್ ಎಕರೆ ಹೊಲ ಕಟೋ ಮಾಡಿದ್ರೆ ಒಂದ್ ಚೀಲ್ ಹೆಸರಾಗೈತಿ ಮಾರ್ಕೆಟ್ ನೋಡಿದ್ರೆ ಮೂರ್ಲಿಂಗ ನಾಲ್ಕು ಸಾವಿರ ರೂಪಾಯಿ ಮಿಷನ್ ಅಲ್ಲಿ ಹಾಕಿದ್ದು ಮೂರ್ ಸಾವಿರ ರೂಪಾಯಿ ಐತಿ ಒಂದು ಆಳಿಲಿ ಬಿಡಿಸಿದ್ದ ಕೌಲಿ ಕಾರ್ಮಿಕ ಬಿಡಿಸಿದ್ದಂದ್ರ ಇವತ್ತು ಎಷ್ಟಪ್ಪ ಅಂದ್ರ ಅದು ನಾಲ್ಕು ನಾಲ್ಕೂವರೆ ಐದು ಮಾರ್ ಲಾಸ್ಟ್ ಅದು ಅವ್ರಿಗೆ ಕೂಡ ಅದು ಖರ್ಚು ಈ ಮಿಷನ್ ಎಲ್ಲಿ ಹಾಕಿದ್ದು ಖರ್ಚು ಎರಡ ಕಡೆ ಹೊರತೈತಿ ಅನ್ನೋದಕ್ಕೆ ನಾವು ಇದ್ ಹೊಲನ ಹರಿಗಿ ಮುಂದಾದ್ರೆ ಅದು ಮುಂದ ಹಿಂಗಾರಿ ಬೆಳಿಗ್ಗೆ ಅನುಕೂಲ ಆಗಲಿ ಅಂತೇಳಿ ಮಾಡಕಟ್ಟಿವಿ ಶಿವರಾಜ್ ತಂಗಡಿಗೆ ಅವರು ಸಚಿವರಾದ್ರಸ್ತುವಾರಿ ಮಿನಿಸ್ಟರ್ ಆದ್ರೆ ನಮ್ಮ ಕೊಟ್ಟ ಜಿಲ್ಲೆದಾಗ ಅವರು ಬಂದು ಅಲ್ಲಿ ಒಂದು ವೀಕ್ಷಣೆ ಮಾಡಿಲ್ಲ ಅಧಿಕಾರಿಗಳನ್ನು ವೀಕ್ಷಣೆ ಮಾಡಿಲ್ಲ ಎಲ್ಲರ ನಿರ್ಲಕ್ಷ್ಯದಿಂದ ಒಂದು ಜನಪ್ರತಿನಿಧಿ ನಿರ್ಲಕ್ಷ್ಯದಿಂದ ನಾವು ರೈತರು ಹಾಳಾಗ ಕಟ್ಟಿವಿ ಏಟ ಇದು ಮಾಡಿ ಒಂದು ಎಕರೆಕ ಇಪ್ಪತ್ತೈದ್ರ ಸ್ವಲ್ಪ ಒಂದು ಪರಿಹಾರ ವ್ಯವಸ್ಥೆ ವ್ಯವಸ್ಥಾಪ ಅಗಲೆಲ್ಲ ಕೇಳಲ್ಲ ಮನವಿ ಮಾಡ್ಕೊಂತೀವಿ ನಮ್ಮ ಕಷ್ಟ ಆದ್ರೆ ಮಾತ್ರ ನಿಮ್ಮನ್ನ ಕೇಳಲಾರ್ದ ನಾವು ಯಾರನ್ ಕೇಳೋಣ ಹಾಗಾಗಿ ನಾವು ನಿಮ್ಮ ನಾವು ಪರಿಹಾರ ಹಾಕಿ ರೈತರನ್ನ ಉಳ್ಸಂತ ವ್ಯವಸ್ಥೆ ಆಗಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾ ನಮ್ ಕೇಳ್ಕೊಂತೀವಿ ಏನೈತ್ರಿ ಇದ್ರಾಗ ಮಾಡಿದ ಖರ್ಚು ಬರಗಲ್ಲ ಸರ ಅದಕ್ಕಾಗಿ ಆರ್ ಎಕ್ರೆಗ ಒಂದ್ ಪಾಕೆಟ್ ಎರಡ್ ಪಾಕೆಟ್ ಹಾಕವು ಹರ್ಗಿದ್ರ ಮುಂದಲ್ ಪೀಕಿಗೆ ದಾರಿ ಆಗತ್ತಾರ ಕರಗಾಕತ್ತೀವ್ ರೀ ಸರ ಮುಂದೆ ಕಡ್ಲೆ ಪಡ್ಲಿ ಹಾಕ್ಬೇಕ್ರಿ ಸರ ಹುನ್ರಿ ಈಗ ಎಷ್ಟು ಹುನ್ರಿ ಹರಿಗಿ ಬಿಟ್ಟೀವಿ ರೀ ಏನ ಒಂದು ಟಪ್ ಗೌರ್ಮೆಂಟ್ಲಿಂದ ಏನೋ ಪರಿಹಾರ ಕೊಡಿಸ್ರಿ ನಮ್ಗ ಬಿಡದು ಗ ರೀ ಏನ ಕಾಳು ಇಲ್ಲ ಕಡಿ ಇಲ್ಲ ಇದ್ರಾಗ ಏನು ಹೂ ನಾಲ್ಕು ಪ್ಯಾಕೆಟ್ ಆಗಲ್ರಿ ಸರ್ ವೀರಪ್ಪ ತಿಕ್ಕಿನ ಮೇಲೆ ಅಂತೇಳಿ ಸರಬತ್ತಿ ಮಳೆ ಹಚ್ಚಿ ಎಲ್ಲಾ ಸರ್ ಈಗ ಏನ್ ಮಾಡ್ಕು ಇವಾಗ ಹೆಸರು ಎಲ್ಲ ಸತಿ ಒಂದು ಬುಡ್ಡಿ ಬಿಡ್ಸದ್ರಿ ಸರ್ ನಾವು ಇದು ಎಂತ ಆಗಿದ ಒಂದ್ ಬುಡ್ಡಿ ಬಿಡ್ಸಿ ನಾಕೂರ್ ನಾಕ್ ನೂರು ಇದ್ರೆ ಅದ್ರ ದಾಳಕಾಗ ಹರಗಂತಿವಿ ಸರ್ ನಾವು ಏನ್ ಮಾಡ್ಕ್ರಿ ಈಗ ನೋಡ್ರಿ ಹನ್ನೊಂದು ಎಕ್ರೆ ಒಲ ಹಾಕಿರಿ ಸರ ಏನೇ ಒಂದ್ ನಾಲ್ಕು ಬಕೆಟ್ ಆಗ್ಯಾವ್ರಿ ಸರ ಏನ್ ಮಾಡ್ಕು ಹ್ ಸರ ನಾಕ್ ಎಕ್ರೆ ಹನ್ನೊಂದು ಎಕರೆ ಒಳ ನಾಕ್ ಬಕೆಟ್ ಆಗ್ಯಾವ್ರಿ ಒಂದ್ ಕೂರ್ವೆಲ್ಲಾ ಹರಗಿರಿ ಸರ ఒందు బడ్స్ శివరాజా కంప్తారా